ಹಾಯ್, ನಮಸ್ತೆ ಎಲ್ರಿಗೂ, welcome back to one more vlog. So friends, ಇವತ್ತು Sunday morning ಎದ್ದು ಅಕ್ಕ ಬೇಗ ಬಂದಿದ್ದರು. ಸೊ ಅಕ್ಕ ಅಂತಂದರೆ ನನಗೆ ಯಾರು ಹೆಲ್ಪ್ ಮಾಡೋಕ್ಕೆ ಬರ್ತಿದ್ದಾರಲ್ಲ ಅವ್ರನ್ನ ಅಕ್ಕ ಅಂತ ಕರಿತೀನಿ ನಾನು. ಅವರು ಬೇಗ ಬಂದಿದ್ರಲ್ವ, ಸೊ ಹಾಗಾಗಿ ಮಸಾಲ ಟೀ ಮಾಡಿಕೊಂಡೆ. ಸೊ ನನಗೂ ಕೂಡ ಸ್ವಲ್ಪ ರಿಲೀಫ್ ಅನಿಸುತ್ತೆ ಅಂತೇಳಿ ನಮ್ಮನೇಲಿ ನಡೆಯುವಂಥ ಒಂದು ಇಂಪಾರ್ಟೆಂಟ್ ವಿಚಾರನ ಈ ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಏನು ಗೊತ್ತಾ, ಇವತ್ತು ಸಂಡೇ ಆಗಿರೋದ್ರಿಂದ ಜಯಂತು ಬೇಗ ಎದ್ದು ಮೆಲ್ಲಕ್ಕೆ ಡ್ರೆಸ್ ಚೇಂಜ್ ಮಾಡಿ, ನಾವಿನ್ನೂ ಮಲ್ಕೊಂಡಿರ್ತೀವಲ್ಲ, ನನಗೆ ಮೆಲ್ಲಕ್ಕೆ ಮೆಸೇಜ್ ಹಾಕಿ ಹೋಗಿರ್ತಾರೆ, ಅಮ್ಮಿ ಲೇಟಾಗಿ ಎದ್ದೇಳು ಅಂತೇಳಿ. ಸೊ ನನಗೆ ಗೊತ್ತಿರುತ್ತೆ ಅವ್ರು ಎಸ್ಕೇಪ್ ಆಗಿರ್ತಾರೆ ಮಾರ್ನಿಂಗ್, ಅರ್ಲಿ ಮಾರ್ನಿಂಗ್ ಸಂಡೇ ಅಂತ ಹೇಳಿ. ಹಾಗಾಗಿ ನಾನು ಲೇಟಾಗಿ ಎದ್ದೇಳ್ತೀನಿ, ಚಿಟ್ಟಿ ಕೂಡ ಸ್ಕೂಲಿಲ್ಲ ಏನಿಲ್ಲ ಅಂತೇಳಿ. ಹಾಗೆ ನಾನು ಇವತ್ತು ಎದ್ದಿದ್ದು ಒಂದು 8, 8:30 ಆಗಿತ್ತು ಅಂತ ಅನ್ಕೊತೀನಿ. ಸೊ ಅಷ್ಟರೊಳಗಡೆ ಅಕ್ಕ ಬಂದಿದ್ರಲ್ವ, ಹಾಗಾಗಿ ಮತ್ತು ಇನ್ನೇನು ಅವ್ರಿಗೆ ಎಲ್ಲ ಕೆಲಸ ಮಾಡ್ಕೊಡೋಕೆ ಬಿಟ್ಟು ನಾನು ಇನ್ನೇನು ಮಲಗಲಿ ಅಂತೇಳಿ ಜೊತೆಗೆ ಎದ್ದು ಜಯಂತ್ಗೆ ವೆಯ್ಟ್ ಮಾಡ್ತಾಯಿದ್ದೆ. ಆ್ಯಂಡ್ ಕೆಲಸ ಎಲ್ಲ ಮಾಡಿ ಹೋಗಿದ್ರು. Then ನಾನು ಹೋಗಿ ಬಾಗ್ಲ ಹತ್ರ ನಿಂತ್ಕೊಂಡು ಜಯಂತ್ಗೆ ಒಳಗಡೆ ಬಿಡದೇ ಇರೋ ರೀತಿಯಾಗಿ ಸ್ವಲ್ಪ ಏನೋ ಫನ್ನಿ ಮೂಮೆಂಟ್ಸ್ ಅಂತ ಇವತ್ತು ಮಾರ್ನಿಂಗ್ ಅರ್ಲಿ ಮಾರ್ನಿಂಗ್ ನಮ್ಮಿಬ್ಬರ ಮಧ್ಯೆ ನಡೆದಿದ್ದು ಅಂದರೆ ಎಷ್ಟೊಂದು ಖುಷಿ ಕೊಟ್ಟಂಗಾಯಿತು. ಹಾಗೆ ಚಿಕನ್ ತಂದಿದ್ದಾರೆ. ಎಲ್ಲಿಗೆ ಹೋಗಿದ್ದಾರೆ ಜಯಂತ್, ಎಲ್ಲಿಗೆ ಹೋಗ್ತಾರೆ ಅಂತೇಳಿ ನಿಮಗೆ ಕ್ವಶನ್ ಬರ್ಬೋದು. ಸೊ ಫ್ರೆಂಡ್ಸ್, ಏನಂದರೆ ಎವ್ರಿ ಮಾರ್ನಿಂಗ್ ಸಂಡೇ ನಮ್ಮ ಜಯಂತ್ ಎಲ್ಲಿ ಹೋಗ್ತಾರೆ ಅಂದರೆ ಕ್ರಿಕೆಟ್ ಆಡೋಕ್ಕೆ ಹೋಗ್ತಾರೆ. ಸೊ ಪ್ರತಿ ಸರಿ ನಾವಿಬ್ಬರ ಮಧ್ಯೆ ಹೆಂಗೆ ಅಂತಂದರೆ ವಾರ್ ನಡೆಯೋದು. ಸೊ ಒಂದು ಲೈಟ್ ವಾರ್, ಕ್ರಿಕೆಟ್ ಆಡೋಕ್ಕೆ ಹೋಗಬೇಡ ಅಂತ ನಾನು, ಅವ್ರು ಹೋಗ್ತೀನಿ ಅಂತ ಜಯಂತ್. ನಾನು ಹೇಳೋದು ಬಿಡಲ್ಲ, ಹಂಗಂತ ಅವ್ರು ಹೋಗೋದು ಬಿಡಲ್ಲ. ಬಟ್ ಬರೋವಾಗ ಏನಾದರೂ ಒಂದು ತರೋದು, ನೈಸ್ ಮಾಡೋದು, ಇದೆಲ್ಲ ನಡೀತಿರುತ್ತೆ. ಒಂಥರ ಏನೋ ತುಂಬ ಖುಷಿ ಆಗುತ್ತೆ, ಅದಕ್ಕೆ ಬೈತಾನೆ ಇರ್ತೀನಿ. ಆ್ಯಂಡ್ ಇವತ್ತು ನನಗೋಸ್ಕರ ತುಂಬ ಇಷ್ಟಪಟ್ಟು ಏನು ತಂದ್ರಂತೆ ಗೊತ್ತಾ, ಕೊತ್ತಂಬರಿ ತಂದರು. ಅಂದರೆ ನೀನು ನನ್ನ ಮನೆಯೊಳಗೆ ಬಿಡಲ್ಲ ನಾನು ಅಂತೇಳಿ ಹೊರಗಡೆನೇ ಹಾಕಿದ್ದೆ, ಕೀ ಹಾಕೊಂಡು ಇಟ್ಕೊಂಡಿದ್ದೆ. ಸೊ ಕಿಟಕಿಲಿ ಓಪನ್ ಮಾಡಿ ಏನಂದ್ರೆ ಅಂದರೆ, ಅಮ್ಮಿ ನಿನಗೋಸ್ಕರ ಸ್ಪೆಷಲಾಗಿ ನಾನು ಏನೋ ತಂದಿದ್ದೀನಿ, ಬಾಗಿಲು ತೆಗಿ ಬೇಗ ಅಂತ ಅಂದರು. ಸೊ ಓಕೆ, ಏನೋ ತಂದಿರ್ತಾರೆ ಬಿಡು, ಸಂಡೇ ಅಲ್ವಾ, ಕೇಕ್ ಗೀಕ್ ಅಂದರೆ ತುಂಬ ಇಷ್ಟ ನನಗೆ, ಕೇಕ್ ತಂದಿರ್ಬೋದು ಅಂತ ಅಂದ್ಕೊಂಡು ಓಪನ್ ಮಾಡಿದಾಗ ಹೇಳ್ತಾರೆ, ಅಪ್ಪಿ ನಿನಗೆ ಎಲ್ಲ ಅಡುಗೆ ಮಾಡೋದಕ್ಕೂ ಕೂಡ ಕೊತ್ತಂಬರಿ ಬೇಕಲ್ಲ, ಅದಕ್ಕೆ ನಿನಗೋಸ್ಕರ ಕೊತ್ತಂಬರಿ ತಂದಿದ್ದೀನಿ ಅಂತ ಅಂದ್ಕೊಂಡು ಡೇ ಸ್ಟಾರ್ಟ್ ಆಗಿದ್ದು. ಸೊ ಹಿಂಗೆ ಫನ್ನಿ ಮೂಮೆಂಟ್ಸ್ ತುಂಬ ನಡೀತಾ ಇರುತ್ತೆ. ಆ್ಯಂಡ್ ಆಮೇಲೆ ನನಗಂತೂ ಮಾಡೋದಕ್ಕಾಗಲ್ಲ ಮಮ್ಮಿ, ಹಿಂಗೆ ಸ್ವಲ್ಪ ನನಗೆ ಕೆಲಸ ಇದೆ, ವೀಡಿಯೋಸ್ದೆಲ್ಲ ಸ್ವಲ್ಪ ಏನೋ ನಾನು ರೆಡಿ ಮಾಡೋದಿದೆ, ಬರೀಬೇಕು ಅಂತ ಎಲ್ಲ ಅಂದಾಗ, ಇಲ್ಲಪ್ಪಿ ಆ್ಯಕ್ಚುಲಿ ನಾನು ಹಚ್ಚೋದೇ ಇಲ್ಲ ನಿನಗೆ, ಬೇಗ ಬೇಗ ಮಕ್ಕಳು ಮಲ್ಕೊಂಡಿದ್ದಾರೆ, ರೆಡಿ ಮಾಡೋಣ, ಹೆಂಗೂ ರೊಟ್ಟಿ ಇದೆ ಅಲ್ಲ, ಸೊ ತಿಂದ್ಬಿಟ್ಟು ನಲ್ಲಿ ಅಮ್ಮನ ಮನೆಗೆ ಬಿಟ್ಟು ನಾನು ಸ್ವಲ್ಪ ಕೆಲಸ ಇದೆ, ನಾನು ಹೊರಗಡೆ ಹೋಗ್ತೀನಿ, ಮಧ್ಯಾಹ್ನ ಆಗ್ಬೋದು ಸಂಜೆ ಆಗ್ಬೋದು, ಅದಕ್ಕೆ ನಾನು ಚಿಕನ್ ತಂದಿದ್ದು. ಬೇಗನೆ ತಿಂಡಿನೇ ಇವತ್ತು ಚಿಕನ್ ಮಾಡಿಕೊಂಡು ತಿಂದು ಹೋಗ್ಬಿಟ್ರೆ ಮತ್ತು ಇನ್ನೇನು ಕೆಲಸ ಇರಲ್ಲ ಅಂತ ಅಂದ್ಕೊಂಡೆ ಅವ್ರು ತಂದಿದ್ದು. ಹಾಗಾಗಿ ನಾನು ಮತ್ತೆ ಹೆಂಗೆ ಮಾಡೋಣ, ಜಸ್ಟ್ ಒಂದು ಡ್ರೈ ಥರ ಮಾಡ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಮಸಾಲೆ ಏನು ಹಾಕೋದು ಬೇಡ,
ಜಸ್ಟ್ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಶುಂಠಿ ಇದಿಷ್ಟು ಪೇಸ್ಟ್ ಮಾಡ್ಕೊಡ್ತೀನಿ ಅಂತ ಹೇಳಿ ನಾನು ಜೋಡಿಸ್ಕೊತ ಕೂತ್ಕೊಂಡಿದ್ದೀನಿ ಮಾತಾಡ್ಕೊತ. ಹಾಗೆ ಎಷ್ಟು ಚೆಂದ ಮಾಡ್ತಾರೆ ಗೊತ್ತಾ ಡ್ರೈ. ಆ್ಯಕ್ಚುಲಿ ಅವರು ಅತ್ತೆ ಮಾಡ್ದಂಗೆ ಕಾಪಿ ಮಾಡೋದಕ್ಕೆ ಹೋಗ್ತಾರೆ, ಬಟ್ ಆಲ್ಮೋಸ್ಟ್ ಬಂದಿರಲ್ಲ. ಆ್ಯಂಡ್ ಸ್ವಲ್ಪ ಬೆಂದದಾದಮೇಲೆ ಒಂದು ಬಟ್ಲದಲ್ಲಿ ತೆಗೆದಿಟ್ಬಿಡ್ತಾರೆ. ಸೊ ಇದು ಯಾರಿಗೆ ಅಂತಂದರೆ ಮಿಟ್ಟುಗೆ. ಸೊ ಮಿಟ್ಟುಗೆ ಚಿಚ್ಚಿ ಮಮ್ಮು ಅಂದರೆ ತುಂಬ ಇಷ್ಟ. ನಾವೇನಾದರೂ ಡೈರೆಕ್ಟಾಗಿ ಬೇರೆ ರೆಸಿಪಿ ಮಾಡ್ಕೊತಾ ಇದ್ದೀವಿ ಅಂತಂದ್ರೂ ಪರವಾಗಿಲ್ಲ, ಒಂದು 4-5 ಪೀಸ್ನ ಸಪ್ರೇಟ್ ಒಂದು ಟೀ ಪಾತ್ರೆಯಲ್ಲಿ ಹಾಕಿ ಎಣ್ಣೆ ಮತ್ತು ಅರಶಿನ ಪುಡಿ ಉಪ್ಪು ಹಾಕಿ ಅವಳಿಗೆ ಸಪ್ರೇಟಾಗಿ ಕುದಿಸ್ಕೊಡ್ತೀವಿ, ಯಾಕಂದರೆ ತಿಂತಾಳಲ್ವ ಅಂತೇಳಿ. ಆಮೇಲೆ ಕೆಲವೊಮ್ಮೆ ತಿಂತೀನಿ ಅಂತೇಳಿ ಕೇಳ್ತಾಳಲ್ವ, ವಾರ ಅಲ್ಲದೆ ಇರೋ ದಿನಗಳಲ್ಲಿ ಏನಾದರೂ ಕೇಳಿದ್ಲವಳು ಅಂತಂದರೆ ಅವಳಿಗೋಸ್ಕರ ಅಷ್ಟೇ ತರಿಸಿ ಇನ್ನೇನು ನಮ್ಮ ಜಯಂತ್ ಅವರು ಇವರು ತಿಂದು ಖಾಲಿ ಮಾಡ್ತಾರೆ. ಬಟ್ ನಾನು ವಾರದ ದಿನಗಳಲ್ಲಿ ತಿನ್ನಲ್ಲ. ಸೊ ಇವಾಗ ರೆಡಿ ಮಾಡಿಕೊಡ್ತಾ ಇದ್ದೀನಿ ಜಯಂತ್ಗೆ. ಹಾಗೆ ನಾವಿಬ್ಬರ ನಡುವೆ ಹೇಗೆ ಕಾನ್ವರ್ಸೇಷನ್ ಇರುತ್ತೆ ಅಂತಂದರೆ ತುಂಬ ಫನ್ನಿಯಾಗಿರುತ್ತೆ, ಸಖತ್ ಆಟಾಡ್ತಿರ್ತೀವಿ. ಆ್ಯಂಡ್ ಹಾಗೆ ಮಾತು ಕೂಡ ನಡೀತಾನೇ ಇರುತ್ತೆ, ವಟ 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 ಅಂತ ಇರ್ತೀನಿ ನಾನು. ಸೊ ನಿಮ್ಮ ಜೊತೆ ಹೆಂಗೆ ಅಂತೀನೋ ಹಾಗೆ. ಸೊ ನೋಡಿ, ಬೆಳಗ್ಗೆ ಬೆಳಗ್ಗೆನೇ ಇವತ್ತು ತಿಂಡಿ ಟೈಮಿಂಗ್ಸಲ್ಲಿ ನನ್ನ ಗಂಡ ಎಷ್ಟು ಚೆಂದ ಡ್ರೈ ಮಾಡಿಟ್ಟಿದ್ದಾರೆ. ಸೊ ನೀವೆಲ್ಲರೂ ತುಂಬ ಜನ ಅನ್ಕೊತಿರ್ತೀರಿ ತುಂಬ ಹೆಲ್ಪಿಂಗ್ ನೇಚರ್ ಇದೆ ಅಂತೇಳಿ, ಬಟ್ ಮಾಡುವಂಥ ಟೈಮಲ್ಲಿ ಮಾಡ್ತಾರೆ. ಸೊ ನನಗೆ ಯಾವತ್ತೂ ಫೋರ್ಸ್ ಮಾಡಿಲ್ಲ, ಹಾಗೆ ನಾನು ಕೂಡ ಅವ್ರನ್ನ ಆ ರೀತಿ ನಡೆಸ್ಕೊಂಡಿಲ್ಲ. ಸೊ ಯಾವಾಗ ನೀಡಿರುತ್ತೆ ಅವಾಗ ಖಂಡಿತ ಮಾಡ್ತಾರೆ, ಅವ್ರಿಗೂ ಕೂಡ ಸ್ಪೇಸ್ ಕೊಡ್ತೀನಿ. ಸೊ ಹಾಗೆ ನನಗೂ ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಸ್ಪೇಸ್ ಕೊಡ್ತಾರೆ. ಸೊ ಇವಳು ಏನು ಕೆಲಸ ಮಾಡ್ತಿದ್ದಾಳೆ, ಓಕೆ ಅವಳದು ಸೀರಿಯಸ್ಲಿ ವರ್ಕ್ ಇದೆ ಅಂತಂದಾಗ ನನಗೆ ಬಿಟ್ಕೊಟ್ಬಿಡ್ತಾರೆ. ನೋಡ್ತಿರ್ತಾರಲ್ವ ನಾನು ಏನು ಮಾಡ್ತಿರ್ತೀನಿ ಏನಿಲ್ಲ ಅಂತೇಳಿ. ಸಮ್ಟೈಮ್ಸ್ ನಾನೇ ಲೇಸಿಯಾಗಿ ಕೂತ್ಕೊಂಡಿದ್ರು, ದಿವ್ಯಾ ನೀನು ಈ ಕೆಲಸ ಮಾಡಿಲ್ಲ ಇದು ಮಾಡು ಅಂತ ಹೇಳ್ತಾರೆ. ಸೊ ಫ್ರೆಂಡ್ಲಿ ಆಗಿರೋ ತುಂಬ ಇಂಪಾರ್ಟೆಂಟ್ ಅಲ್ವಾ ನಮ್ಮ ವಿಚಾರದಲ್ಲಿ. ಅದರಲ್ಲೂ ಗಂಡ ಹೆಂಡತಿ ಅಂತ ಬಂತು ಅಂತಂದರೆ ನಿಮ್ಮ ಹತ್ರ ಇದೊಂದು ಲಾಗಲ್ಲ, ಇನ್ನೂ ತುಂಬ ಲಾಗ್ಸ್ ಆಗಿಬಿಡುತ್ತೆ, ಅಷ್ಟು ಶೇರ್ ಮಾಡ್ಕೊಳ್ಳೋಂಥ ವಿಚಾರಗಳಿದೆ. ಸೊ ನಾವೇನು ಪರ್ಫೆಕ್ಟ್ ಇರಲಿಲ್ಲ ಮುಂಚೆ, ಬಟ್ ಬರ್ತಾ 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 ಅದು ಹೆಂಗಾಯಿತು ಅಂಡರ್ಸ್ಟ್ಯಾಂಡಿಂಗ್ ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಾಯಿತು. ಅದಕ್ಕೊಂದೇ ಒಂದು ರೀಸನ್, ಒಬ್ಬರು ಸಿಟ್ಟಲ್ಲಿದ್ದಾಗ ಒಬ್ಬರು ಕೂಲ್ ಆಗುವಂಥದ್ದು, ಇನ್ನೊಬ್ಬರು ಸಿಟ್ಟಲ್ಲಿದ್ದಾಗ ಮತ್ತೊಬ್ಬರು ಕೂಲ್ ಆಗುವಂಥದ್ದು. ಸಮಜಾಯಿಷಿ ಅನ್ನೋದು ನಾವು ಅಟ್ ಎ ಟೈಮ್ ಇವತ್ತೇ ಕೊಡಬೇಕು ಇವಾಗಲೇ ಕೊಡಬೇಕು ಅಂತ ಏನಿಲ್ಲ. ಸೊ ಯಾವ ಒಂದು ಟೈಮಲ್ಲಿ ನಾವು ಏನು ಮಾತಾಡಬೇಕು ಅನ್ನೋದು ಒಂದು ಸ್ವಲ್ಪ ಕಲ್ತು ಬಿಟ್ಟರೆ ಒಂದು ರಿಲೇಷನ್ಶಿಪ್ ಅನ್ನೋದು ತುಂಬ ಚೆನ್ನಾಗಿ ಬಿಲ್ಡ್ ಮಾಡ್ಕೋಬೋದು. ಅದು ನನ್ನ ಒಪಿನಿಯನ್. ಸೊ ನೋಡೋಣ, ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಕ್ಕ, ನೀವೆಲ್ಲ ಇಬ್ಬರು ನಡುವೆ ಸಂಬಂಧಗಳು ಹೆಂಗಿದೆ, ಯಾವ್ಯಾವ ಥರ ಯೋಚನೆ ಮಾಡ್ತೀರಿ ಆ್ಯಂಡ್ ಯಾವ ಥರ ಡಿಸಿಷನ್ಸ್ಗಳನ್ನ ತೊಗೊತೀರಿ, ಇದೆಲ್ಲ ನಿಮ್ಗೆ ಯೂಸ್ ಆಗುತ್ತೆ ಅನ್ನೋದಿದ್ರೆ ಕಮೆಂಟ್ ಮಾಡಿ. ನೆಕ್ಸ್ಟ್ ವೀಡಿಯೋಸಲ್ಲಿ ಅದನ್ನೇ ಪರ್ಟಿಕ್ಯುಲರ್ ಆಗಿ ಸ್ವಲ್ಪ ಇನ್ ಡೀಟೇಲಾಗಿ ಹೇಳ್ತೀನಿ. ಯಾಕೆ ಅಂತಂದರೆ ಕೆಲವೊಬ್ರಿಗೆ ಇಷ್ಟ ಆಗ್ಬೋದು, ಕೆಲವೊಬ್ರಿಗೆ ಇಷ್ಟ ಆಗಲ್ಲ ಅನ್ನೋ ಕಾರಣಕ್ಕೆ ತುಂಬ ಲೈಟಾಗಿ ಎಳ್ಕೊಂಡು ಹೋಗ್ತಾ ಇದ್ದೀನಿ ಅಷ್ಟೇ. ಸೊ ನೋಡಿ, ಈರುಳ್ಳಿ ಹೆಚ್ಚಿಕೊಟ್ರು, ಮತ್ತು ಇವಾಗ ನಿಂಬೆಹಣ್ಣು ಕೂಡ ಹೆಚ್ಚಿಕೊಟ್ರು. ಸೊ ನಾನು ಒಂದು ಕೆಲಸದಲ್ಲಿದ್ದಾಗ ಮತ್ತೊಂದು ಕೆಲಸಕ್ಕೆ ನನ್ನ ತಲೆ ಹಾಕೋಕ್ಕೆ ಇಷ್ಟ ಆಗಲ್ಲ, ಹಾಗಾಗಿ ಅದನ್ನು ಸೈಡ್ಗೆ ಇಟ್ಬಿಡ್ತೀನಿ. ಬಟ್ ಇವರು ಟೈಮ್ ಅಂತ ಬಂದಾಗ ನನಗೆ ಪರ್ಟಿಕ್ಯುಲರ್ ಆಗಿ ಫುಲ್ ಟೈಮ್ ಕೊಡ್ತಾರೆ. ಇದು ನೀನೇ ಮಾಡಬೇಕು, ಅದು ನೀನು ಮಾಡಲ್ಲ ಅಂತೀನಿಲ್ಲ. ಕೆಲವೊಮ್ಮೆ ಹುಷಾರಿಲ್ದಿದ್ದಾಗ ಮಗು ಥರನೂ ಕೂಡ ನೋಡ್ಕೊಂಡಿದ್ದಾರೆ. ಸೊ ಆ ಥರದ್ದೆಲ್ಲ ಇದೆ ನಮ್ಮ ಇಬ್ಬರ ನಡುವೆ ನಡೆದಂಥ ದಿನಗಳು.
ರೆಡಿಯಾಗಿ ಅವ್ರ ಪಾಡಿಗೆ ಅವ್ರ ಕೆಲ್ಸಕ್ಕೆ ಹೋದರು. ಇನ್ನು ನಾನು ಕೂಡ ರೆಡಿಯಾಗಿ ಒಂದೆರಡು ವಿಡಿಯೋಸ್ ಮುಗಿಸ್ಕೊಂಡು ಅಷ್ಟರೊಳಗಡೆ ಇವರಿಬ್ಬರು ಎದ್ರು. ಸೊ ಅವಳೆದ್ದು ಕೂತ್ಕೊಂಡಿದ್ದಾಳೆ ಹಾಲು ಕುಡಿದು, ಆ್ಯಂಡ್ ಇವಳೆದ್ದು ನನ್ನ ತಲೆ ತಿಂತಾ ಇದ್ದಾಳೆ. ಸೊ ಇಲ್ಲಿ ನೋಡಿ ಹೆಂಗೆ ನಿಂತಿದ್ದಾಳೆ ಅಲ್ವಾ, <laughs> ನಿಲ್ಲಿಸ್ಕೊಂಡಿದ್ದೀನಿ ಸುಮ್ಮನೆ.
ಏನು ಮುಂದಕ್ಕೆ ಹೋಗೋದು, ಹಿಂದಕ್ಕೆ ಹೋಗೋದು, ಬೀಳೋದು, ಬರೀ ಇದೇ ಮಾಡಲ್ಲ. ಅದಕ್ಕೆ ನಿಲ್ಸ್ಕೊಂಡು ಇಟ್ಕೊಂಡಿದ್ದೀನಿ. ಹೆಂಗೆ ಮಾಡ್ತಾಳೆ ನೋಡಿ. ಒಟ್ಟಿನಲ್ಲಿ ಅವಳಿಗೇನು ಮುಂದಕ್ಕೆ ಹೋಗಬೇಕು ಅಂತಂದರೆ ಮುಂದಕ್ಕೆ ಹೋಗ್ಬೇಕು, ಹಂಗೆ ಮಾಡ್ತಿರ್ತಾಳೆ. ಸೊ ನನ್ನ ತಮ್ಮಂಗೆ ಫೋನ್ ಮಾಡಿ ಕರೆದಿದ್ದೀನಿ, ಬಾ ಇಲ್ಲಿ ಮನೆಗೆ ಬರ್ತೀನಿ ಅಂತ ಹೇಳಿ. ಸಂಡೇ ಬೇರೆ, ಜಯಂತ್ ಹೊರಗಡೆ ಹೋಗಿದ್ದಾರೆ. ಆಮೇಲೆ ಬುಜ್ಜಿ ಬರ್ತಡೇಗೆ ಸೆಲೆಬ್ರೇಷನ್ ಮಾಡ್ತಿದ್ದಾರೆ ಅಲ್ಲಿ, ಅಂದರೆ ಪ್ರಿಪ್ರೇಷನ್ ಮಾಡ್ಕೊತಿದ್ದಾರೆ. ಏನೇನು ಮಾಡ್ಕೊತಿದ್ದಾರೆ ನನಗೂ ಗೊತ್ತಿಲ್ಲ. ಸೊ ಮನ್ಸು ಹೇಳಿದ್ಬಿಡುತ್ತಲ್ವ, ಅಯ್ಯೋ ಬರ್ತಡೇಗೆ ರೆಡಿ ಮಾಡ್ಕೊತಿದ್ದಾರೆ, ನಾನು ಒಬ್ಬಳೇ ಇಲ್ಲಿದ್ದೀನಿ ಅಂತೇಳಿ. ಹಾಗಾಗಿ ನನ್ನ ಕೆಲಸ ಏನೇನೆಲ್ಲ ಇದೆ ಎಲ್ಲದೂ ಕೂಡ ಮುಗಿಸ್ಕೊಂಡೆ. ಇವಾಗ ಇವರಿಬ್ಬರು ಇದ್ದರು, ಇವ್ರಿಗೆ ಗಂಜಿ ಮಾಡೋಣ ಅಂತ ಅಂದ್ಕೊಂಡೆ. ಗಂಜಿನ ಒಂದು ಏನು ಬಾಕ್ಸಲ್ಲಿ ತೊಗೊಂಡ್ಬಿಡ್ತೀನಿ, ಮಾಡಿರೋದೆಲ್ಲ ಪುಡಿ ತೊಗೊತೀನಿ. ಅಲ್ಲೋಗಿ ಮಾಡಿ ಫಸ್ಟ್ ಇವರಿಬ್ಬರಿಗೆ ತಿನ್ನಿಸಿ ಆಮೇಲೆ ಅಲ್ಲಿ ಕೂತ್ಕೊಂಡು ಏನೇನಿದೆ ಎಲ್ಲ ನೋಡಿಕೊಂಡು ನನ್ನ ಕೆಲಸಗಳೇನಾದರೂ ಇದ್ದರೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡಿದ್ದೀನಿ.
ಸೊ ಮಿಂಚುನ ಎತ್ಕೊಂಡೆ ಬಾಕ್ಸ್ಗೆ ಹಾಕೊಂಡು ರೆಡಿ ಮಾಡ್ಕೊತಾ ಇದ್ದೀನಿ, ಯಾವ ಬಾಕ್ಸ್ಗೆ ಹಾಕೊಂಡು ಹೋಗೋಣ ಅಂತೇಳಿ. ಸೊ ಇದೇ ನೋಡಿ, ಅಕ್ಕಿ ಮತ್ತು ಹೆಸರುಬೇಳೆ ಹಾಕಿ ಪುಡಿ ಮಾಡ್ಕೊಂಡಿದ್ನಲ್ಲ ಆ ಪುಡಿ ಇದು. ಸೊ ಇದಾಯಿತು ಅಂತಂದರೆ ಅಲ್ಲಿ ಬುಜ್ಜಿ ಇರ್ತಾನೆ, ಮಿಟ್ಟನ್ನು ತಿಂತಾಳೆ, ಮತ್ತು ಇವಳು ತಿಂತಾಳೆ. ಆಮೇಲೆ ಅಮ್ಮ ಎಷ್ಟು ಚೆನ್ನಾಗಿ ತಿನ್ನಿಸ್ತಿದ್ದಾರೆ ಗೊತ್ತಾ ಮಿಂಚುಗೆ. ಸೊ ಹೆಂಗೆ ಹೆಂಗೆ ತಿನ್ನಿಸ್ತಾರೆ ಅಂತೇಳಿ ಹೇಳ್ತೀನಿ, ಬಟ್ ತೋರ್ಸೋದಕ್ಕಾಗಲ್ವೇನೋ. ಓಕೆ, it's okay, ಎಲ್ಲದೂ ಕೂಡ ಆ್ಯಡ್ ಮಾಡ್ತಾ ಹೋಗ್ತೀನಿ ಬರೋವಂಥ ದಿನಗಳಲ್ಲಿ. ಸೊ ನೋಡಿ, ನಮ್ಮ ತಮ್ಮ ಬಂದ ತಕ್ಷಣ ಅವಳನ್ನ ಎತ್ಕೊಂಡ್ಬಿಟ್ಟ. ಅವಳಂತೂ ನಮ್ಮ ತಮ್ಮ, ಅಪ್ಪ ಅಥವಾ ನಮ್ಮ ಮನೆಯವರು ಯಾರಾದರೂ ಬರಲಿ, ಅವ್ರು ಬೇಗ ಫೈಂಡ್ ಔಟ್ ಮಾಡಿಬಿಡ್ತಾಳೆ. ಸೊ ಹೋಗ್ಬಿಡ್ತಾಳೆ, ಹೋಗಿ ಫುಲ್ ಕಿರ್ಚಾಡ್ತಾಳೆ, ಅವ್ರ ಮುಖ ಎಲ್ಲ ಇಟ್ಕೊಂಡು, ಗೆಡ್ಡ ಎಲ್ಲ ಇಟ್ಕೊಂಡು ಚೆನ್ನಾಗಿ ಕಿರಿಸ್ತಾಳೆ. ಅಮ್ಮ ನಿನ್ನ ಮಗಳು ಸವಾಸನೆ ಬೇಡ ಅಂತ ಅಂದ್ಬಿಡ್ತಾಳೆ ಸ್ವಲ್ಪ ಹೊತ್ತಿಗೆ. ಸೊ ಅಷ್ಟೊಂದು ತರಲೆ ಕಲ್ತಿದ್ದಾಳೆ ಅವಳು. ಹಾಗೆ ಮನೇಲಿ ಎಲ್ರಿಗಿಂತ ಚಿಕ್ಕವಳಲ್ವ, ತುಂಬ ಕ್ಯೂಟಾಗಿ ಎಲ್ಲ ಟ್ರೀಟ್ ಮಾಡ್ತಿರೋದಂತೂ ತುಂಬ ಕ್ಯೂಟ್ ಮತ್ತು ತುಂಬ ಪ್ರೀಷಿಯಸ್ ಅಂತಲೇ ಟ್ರೀಟ್ ಮಾಡ್ತಿರೋದು. 4 ಜನ ಇದ್ದರೂ ಕೂಡ ಯಾರಿಗೂ ಬೇಜಾರಿಲ್ಲ ನಮ್ಮ ಮನೇಲಿ. ಇನ್ನೂ ಜಾಸ್ತಿ ಮಕ್ಕಳಾದರೂ ಕೂಡ ಇಷ್ಟಪಡ್ತಾರೆ. ಸಮ್ಟೈಮ್ಸ್ ಕಿರ್ಚ್ಕೊತಾರೆ, ಆದರೂ ಕೂಡ it's okay ಅನ್ನೋ ಥರನೇ ಮೇಂಟೈನ್ ಮಾಡೋದು. ಆ್ಯಂಡ್ ಬ್ಯಾಗಲ್ಲಿ ನಾನು ಹೋಗೋದಕ್ಕಿಂತ ಮುಂಚೆ ಪ್ರತಿಯೊಂದೂ ಇಟ್ಕೊಳ್ಳೋದು ನಂದು ಕೆಲಸ. ಸೊ ಏನೇನೆಲ್ಲ ಇಟ್ಕೊತೀನಿ ಅಂದರೆ, ಇವಾಗ ನೋಡಿ ಪೌಡ್ರ್ ತೊಗೊಂಡ, ಮತ್ತು ಮೇನ್ಲಿ ಚಾರ್ಜರ್ ತೊಗೊತೀನಿ. ಸೊ ಚಾರ್ಜರ್ ಇದ್ರೇನು ಬಿಟ್ರೇನು ತೊಗೊತೀನಿ, ಅದು ಮಾತ್ರ ಫಿಕ್ಸ್. ಆಮೇಲೆ ಮತ್ತು ಬುಕ್ಸ್ ತೊಗೊತೀನಿ. ಸೊ ನನಗೇನಾದರೂ ಸಡನ್ಲಿ ಏನಾದರೂ ಐಡಿಯಾ ಬಂತು ಮತ್ತು ಏನಾದರೂ ಕಂಟೆಂಟ್ ಹೇಳಬೇಕು ಅಂತ ನೆನಪು ಬಂತು ಅಂತಂದಾಗ ಅದನ್ನು ಮರ್ತೋಗೋದಕ್ಕಿಂತ ನೋಟ್ ಡೌನ್ ಮಾಡ್ಕೊತೀನಿ. ನೀವೆಲ್ಲ ಕೇಳ್ತಿರ್ತೀರಿ ಹೇಗೆ ಮ್ಯಾನೇಜ್ ಮಾಡ್ತೀರಿ ಅಂತೇಳಿ. ಸೊ ಮ್ಯಾನೇಜ್ ಅಂತ ಬಂತು ಅಂತಂದರೆ ನಂದು ಮೇನ್ ಇಂಪಾರ್ಟೆಂಟ್ ಏನು ಗೊತ್ತಾ, ನೋಟ್ ಡೌನ್ ಮಾಡ್ಕೊಳ್ಳೋವಂಥದ್ದು. ಸೊ ಆಲ್ಮೋಸ್ಟ್ ಜಾಸ್ತಿ ನೋಟ್ ಡೌನ್ ಮಾಡ್ಕೊತಾನೆ ಇರ್ತೀನಿ ನಾನು, ಏನೇನು ನನ್ನ ತಲೆಗೆ ಬಂದರೂ ಕೂಡ. ಹಾಗಾಗಿನೇ ಸ್ವಲ್ಪ ಮ್ಯಾನೇಜ್ ಮಾಡಬಹುದು ಅಂತ ಆಗಿರೋದು. ಸೊ ಇಲ್ಲಿ ನೋಡಿ, ಇವನು ಮಿಂಚು ಆಟಾಡ್ಸ್ಕೊತ ನಿಂತ್ಕೊಂಡಿದ್ದಾನೆ. ಇನ್ನೇನು ನಾನು ಕರ್ಕೊಂಡು ಹೋಗಿ ಬಂದಿದ್ದು. ಹತ್ರ ಆಗಿರೋದ್ರಿಂದ ಯಾರಿಗಾದ್ರೂ ಒಬ್ರಿಗೆ ಫೋನ್ ಮಾಡಿದ ತಕ್ಷಣ ಬಂದುಬಿಡ್ತಾರೆ. ಹತ್ರ ಅಂದ್ರೂ ಗಾಡೀಲಿ ಹೋಗೋದಕ್ಕೆ ಒಂದು 5 ನಿಮಿಷ, ನಡ್ಕೊಂಡು ಹೋದರೆ ಒಂದು 15 ನಿಮಿಷ, ಇಷ್ಟು ದೂರ ಇರೋದು. ಸೊ ತೀರ ಹತ್ರ ಮಾಡ್ಕೊಂಡಿಲ್ಲ, ಸ್ವಲ್ಪ ದೂರನೇ ಇರೋದು. ಅಲ್ಲಿಂದ ಮನೆಗೆ ಬಂದಾಯಿತು. ಮನೆಗೆ ಬಂದು ಇವನಿಗೆ ಫಸ್ಟ್ ವಿಶ್ ಮಾಡೋಣ ಅಂಥೇಳಿ ವಿಶ್ ಮಾಡೋದಕ್ಕೆ ಮಾತಾಡ್ಸ್ತಾ ಇದ್ದರೆ ಫುಲ್ ಡ್ಯಾನ್ಸ್ ಮಾಡ್ತಾ ಇದ್ದಾನೆ. ಇದು <laughs> ಡ್ರೆಸ್ ತಂದಿದ್ದವನಿಗೆ ಬೆಳಗ್ಗೆ ಹಾಕೋಣ ಅಂತೇಳಿ, ಮತ್ತು ರಾತ್ರಿ ಸೆಲೆಬ್ರೇಷನ್ ಮಾಡುವಾಗ ಸೂಟ್ ಡ್ರೆಸ್ ತಂದಿದ್ದರು. ಸೊ ಅವ್ನು ಹಾಕೊಂಡಿದ್ದಾನೆ, ಹಾಕೊಂಡು ಚಡ್ಡಿ ಹಾಕೊಂಡಿಲ್ಲ, <laughs> ಅಂದರೆ ಹಳೆ ಚಡ್ಡಿಲೇ ಇದ್ದಾನೆ, ಹೊಸ ಅಂಗಿ ಹಳೆ ಚಡ್ಡಿ, ಹೊಸ ಚಡ್ಡಿನ ಹಾಕೊಂಡೇ ಇಲ್ಲ. ಅದಕ್ಕೆ ಕಾಣಿಸಿದ ಅಂತೇಳಿ ಅವರಮ್ಮ ಹಾಗೆ ಬಿಟ್ಟು ಅವ್ನು ಸುಮ್ಮನೆ ಆಟಾಡಿಸ್ತಿದ್ದಾರೆ. ಫುಲ್ ಡ್ಯಾನ್ಸ್ ಮಾಡ್ತಿದ್ದಾನೆ. ಬುಜ್ಜಿ ಇಲ್ಲಿ ನೋಡು ಇಲ್ಲಿ ನೋಡು ಅಂತಂದ್ರೂ ನೋಡ್ತಿಲ್ಲ. ಸೊ ಅವನಿಗೆ ವಿಶ್ ಮಾಡಿದ್ದಾಯಿತು. ಆ್ಯಂಡ್ ಗಂಜಿ ತಂದಿದ್ನಲ್ಲ, ನಾನು ಅಂದ್ಕೊಳ್ಳೋದು ಅಲ್ಲಿಂದ ಬರೋವಾಗ ನಾನೇ ಮಾಡಿ ನಾನೇ ತಿನ್ನಿಸ್ತೀನೇನೋ ಅಂತೇಳಿ. ಮನೆಗೆ ಬಂದ ತಕ್ಷಣ ಚೇಂಜ್ ಆಗಿಬಿಡುತ್ತೆ. ನಮ್ಮನೆ ಮಾಡ್ಕೊಂಬಂದು ನಮ್ಮನೆ ಆಟ ಆಡ್ಕೊತ ತಿನ್ನಿಸ್ತಾರೆ. ಸೊ ಈ ಮಕ್ಕಳಂತೂ ನಮ್ಮನ್ನು ಆಟ ಆಡಿಸ್ತಾರೆ ಗೊತ್ತಾ. ಸೊ ಇವ್ರನ್ನ ಅವ್ರು ಆಟ ಆಡಿಸಲ್ಲ, ಅವರೇ ಇವ್ರನ್ನ ಆಟ ಆಡಿಸ್ತಾರೆ. ಯಾಕಂದರೆ ಅಜ್ಜಿ ಅಲ್ಲಿ ಕೂತ್ಕೊಂಡು ತಿನ್ಬಾ, ಅಲ್ಲೇ ತಿನ್ನಿಸು, ಇಲ್ಲಿ ಕೂತ್ಕೊಂಡು ತಿನ್ಬಾ, ಇಲ್ಲೇ ತಿನ್ನಿಸು, ಈ ಥರ ಕಾಟ. ಹಾಗೆ ನಮ್ಮ ಮನೇಲಿದ್ದರೆ ಫೋನ್ ಗೀನ್ ಅದೆಲ್ಲ ಈ not allowed. But ಅಮ್ಮನ ಮನೆಗೆ ಹೋಗಿದ ತಕ್ಷಣ ಅಜ್ಜಿ ಫೋನ್ ಒಬ್ಬರು, ತಾತನ ಫೋನ್ ಒಬ್ಬರು ಇಟ್ಕೊಂಡು ಸೆಟ್ಲ್ ಆಗಿಬಿಡೋದು. ಇಲ್ಲಿ ನೋಡಿ ನಮ್ಮಮ್ಮ ಊಟ ಗೀಟ ಎಲ್ಲ ಮಾಡಿಸಿದ್ದಾಯಿತು ಮಕ್ಕಳಿಗೆ. ಸೊ ಇವಾಗ ಆಟ ಆಡೋದು ಫುಲ್ಲು.
ಏಯ್ ಏ ಮಿಂಚು ಮಿಂಚು, ಏನದು ನಿಂದು ತರಲೆ, ಏನದು ಗೊತ್ತಿದೆ? ಅಯ್ಯಯ್ಯೋ, ನಿದ್ದೆ ಬಂದಿದೆ ಅವಳಿಗೆ, ನಿದ್ದೆ. ಅಯ್ಯೋ ಅಯ್ಯೋ, ಬರ್ಬೇಕೀಗ ನನ್ನ ಹತ್ರ ಬರ್ಬೇಕೀಗ, ಮುದ್ದುಕನ್ನ ಬರ್ಬೇಕೀಗ.
ಸೊ ನೋಡಿ ಹೀಗೆ ಟೈಮ್ ಸ್ಪೆಂಡ್ ಆಗ್ತಾನೆ ಇರುತ್ತೆ. ಹಾಗೆ ಸಂಡೇ ಅಂತಂದರೆ ಸ್ವಲ್ಪ ಶಾಪಿಂಗು, ಚಿಕನ್ನು, ಮಟನ್ನು, ಕೆಲವೊಂದು ರ್ಯಾಂಡಮ್ ಆಕ್ಟಿವಿಟೀಸ್ ನಡೀತಾನೆ ಇರುತ್ತೆ. ಹಾಗೆ ಇಲ್ಲಿ ಹೊರ್ಗಡೆ ಈ ಥರದ ಅಂಗಡಿ ಬಂತು ಅಂದರೆ ಶಾಪಿಂಗ್ ನಡೀತಾನೆ ಇರುತ್ತೆ. ನಮ್ಮ ಮನೆಯಲ್ಲಿ ಅಮ್ಮಂಗೆ ಏನೇನೆಲ್ಲ ಬೇಕೋ ಅದನ್ನೆಲ್ಲ ತೊಗೊತಿರ್ತಾರೆ, ಸಣ್ಣ ಪುಟ್ಟ ತೊಗೊತಿರ್ತಾರೆ, ನಮಗೆ ತೊಗೊತಾ ಇರ್ತಾರೆ ಕೆಲವೊಮ್ಮೆ. ಹಾಗೆ ಚಿಟ್ಟಿ ಮಿಟ್ಟಿಗೆ ಆಟ ಸಾಮಾನು ತಂದು, ಅಲ್ಲ ಆಟ ಸಾಮಾನು ಕೊಡಿಸಿದ್ದಾರೆ, ಅದನ್ನು ತೊಗೊಂಡು ಮೇಲೆ ಬಂದುಬಿಟ್ಟಿದ್ದಾರೆ ಇವರು ಆಲ್ರೆಡಿ. ಈ ನೋಡಿ ಬುಜ್ಜಿಗೆ ಹೊಸ ಸೈಕಲ್ ಅವ್ರ ಪಪ್ಪ ತೊಗೊಂಬಂದು ಗಿಫ್ಟ್ ಕೊಟ್ಟು ಮಗನಿಗೆ, ಮಗ ಆಟ ಆಡೋದನ್ನು ನೋಡ್ಕೊತ ಎಂಜಾಯ್ ಮಾಡ್ತಿದ್ದಾರೆ. ಇಲ್ಲಿ ಮಿಂಚಕ್ಕ ಕೂಡ ಆಟ ಆಡ್ತಿದ್ದಾಳೆ ಅವ್ರನ್ನ ನೋಡಿಕೊಂಡು. ಬಟ್ ಅವಳು ಏನು ಅಂತಂದರೆ ನಾನೂ ಹೋಗಬೇಕು ಅಂತೇಳಿ ಹಠ ಹಿಡಿತಾಳೆ. ಅದು ಕಷ್ಟ ಆ್ಯಕ್ಚುಲಿ ಮನೇಲಿ ಹಿಡಿಯೋದಕ್ಕೆ. ಇವ್ರು ಇನ್ನೇನು ಚಿಕ್ಕ ಪುಟ್ಟ ಆಟ ಸಾಮಾನೆಲ್ಲ ಹಿಡ್ಕೊಂಡು ಆಟ ಆಡೋದು, ಸೈಕಲ್ ಹಿಡ್ಕೊಂಡು ಆಟ ಆಡೋದು. ಮನೇಲಂತೂ ಫುಲ್ ಗಲಾಟೆ ಇರುತ್ತೆ ಅಮ್ಮನ ಮನೇಲಿ ಯಾವಾಗಲೂ. ಇಲ್ಲಿ ನೋಡಿ ಉಣ್ಕುಣ್ತಾ, ಆಮೇಲೆ ಬರ್ತಡೇ ಅಲ್ವಾ ಇವತ್ತು, ಸೊ ಬರ್ತಡೇ ಸೆಲೆಬ್ರೇಷನ್ ಅವ್ರ ಮನೇಲೇ ನಡೆಯುತ್ತೆ. ಸೊ ಸಂಜೆ ಹೋಗಬೇಕು ಎಲ್ಲರೂ ರೆಡಿಯಾಗಿ ಅನ್ನೋ ಪ್ಲ್ಯಾನ್ ಆಗಿತ್ತು. ನಮ್ಮಪ್ಪ ಅಂತೂ ಎಲ್ಲಿಗೂ ಬರಲ್ಲ, ಯಾವ ಫಂಕ್ಷನ್ಗೂ ಬರಲ್ಲ, ಯಾವ ಸೆಲೆಬ್ರೇಷನ್ಗೂ ಬರಲ್ಲ. ಮನೆ ಆಯಿತು ಅವರಾಯಿತು ಹೀಗೆ ಇರೋದು. ಅಯ್ಯೋ ಸ್ವಂತ ಮೊಮ್ಮಗನ ಬರ್ತಡೇ ಅಂತಂದ್ರೂ ಬರಲ್ಲ ಅವ್ರು, ಹಾಗೆ ಅವ್ರು ಯಾವಾಗಲೂ ಹಾಗೆ. ಸೊ ಇಲ್ಲಿ ಏನು ನಡೀತಾ ಇದೆ ಅಂತಂದರೆ, ಬರ್ತಡೇಗೆ ಹೋಗಬೇಕು ಅಂತಂದರೆ ನೀವು ಅಡುಗೆ ಮಾಡಿಟ್ಟೇ ಹೋಗಬೇಕು, ನೀವು ಯಾವಾಗಾದರೂ ಹೋಗಿ ಬನ್ನಿ, ನಾನು ಮಾತ್ರ ಮನೇಲಿ ಇರ್ತೀನಿ. ಸೊ ಮನೇಲಿ ಇದ್ದರೆ ಮತ್ತೆ ಇನ್ನೇನು ಊಟಕ್ಕೆ ಬೇಕಲ್ಲ ಅಂತ ಅಂದ್ಕೊಂಡು ಅಮ್ಮನಿಗೆ ಅಡುಗೆ ಮಾಡಿಟ್ಟು ಹೋಗೊಂದಿದ್ದಕ್ಕೆ ಇಬ್ಬರು ಕೂತ್ಕೊಂಡು ಮಸಾಲೆ ಜೋಡಿಸಿದ್ದಾರೆ. ಎಷ್ಟು ಚಂದ ನೋಡಿ ಇಬ್ಬರು ಕೂತ್ಕೊಂಡು ಮಸಾಲೆ ಜೋಡಿಸೋದು ಅಂತಂದರೆ, ನಾನಂತೂ ಫೋನ್ ತೆಗೆದೆ ಅಂತಂದರೆ ಹಾಂ ನೀನು ಶೂಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ ಅಂತೇಳಿ ನಗ್ತಾ ಇರ್ತಾರೆ ನಮ್ಮಪ್ಪ. ಅಯ್ಯೋ ನಿನ್ಗೇನು ಗೊತ್ತು ಸುನೀರಪ್ಪ, ಎಷ್ಟು ಚೆಂದ ಕಾಣಿಸ್ತಿದ್ದೀರ ಗೊತ್ತಾ ಇಬ್ಬರು ಅಂತೇಳಿ ಶೂಟ್ ಮಾಡ್ತಿರೋದು. ಸೊ ನೋಡಿ ಎಷ್ಟು ಖುಷಿ ಆಗುತ್ತಲ್ಲ ಇದನ್ನು ನೋಡೋದಕ್ಕೆ. ಇಬ್ಬರು ಕುತ್ಕೊಂಡು ಯಾವಾಗಲೂ ಹಿಂಗೆ ಬೈಕೊಂತ, ಜಗಳ ಆಡ್ಕೊತ, ಕಿರಿ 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 ಮಾಡ್ಕೊತ, ನಕ್ಕೊಂತ, ಕಾಮಿಡಿ ಮಾಡ್ಕೊತ ಅದು ಇದು ಮಾಡ್ಕೊತಿರ್ತಾರೆ. ನಮಗಂತೂ ಅದನ್ನ ನೋಡೋದಕ್ಕೆ ತುಂಬ ಇಷ್ಟ. ಸಂಡೇ ಬಂತು ಅಂದರೆ ನಮ್ಮಪ್ಪ ಇಲ್ಲಾಂದರೆ ಬೇಜಾರಾಗುತ್ತೆ ನಮಗೆ, ಆ ಥರ ಒಂದು ಟೈಮ್ ಸ್ಪೆಂಡ್ ಆಗ್ತಿರುತ್ತೆ. ಸೊ ಇವಾಗ ಇಬ್ಬರು ಮಸಾಲೆ ಜೋಡಿಸಿ ಪಟ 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 ಅಡುಗೆ ಮಾಡಬೇಕು ಅನ್ನೋ ಪ್ಲ್ಯಾನ್. ಸೊ ಏನು ತಂದಿದ್ದಾರೆ ಅಂತಂದರೆ ಇವತ್ತು ಮಟನ್ ತಂದಿದ್ದಾರೆ. ಚಿಕನ್ ಆಲ್ಮೋಸ್ಟ್ ನಮ್ಮ ಮನೆಯಲ್ಲಿ ಕಾವ್ಯ ಅಷ್ಟೇ ತಿನ್ನೋದು, ನಮ್ಮ ಅಕ್ಕ ಅಷ್ಟೇ ತಿನ್ನೋದು, ನಾವೆಲ್ಲರೂ ಕೂಡ ಮಟನ್ ತಿಂತೀವಿ ಪರವಾಗಿಲ್ಲ. ಸೊ ನನಗೂ ಕೂಡ ಮುಂಚೆ ಅಭ್ಯಾಸ ಇರಲಿಲ್ಲ.
ಯಾವಾಗ ಬಾಣಂತನ ಅಂತ ಬರುತ್ತೆ ಆವಾಗ ಸ್ಟಾರ್ಟ್ ಆಗುತ್ತೆ ಆ್ಯಕ್ಚುಲಿ ತಿನ್ನೋದ್ರಲ್ಲಿ ಈ ಥರ ವ್ಯತ್ಯಾಸಗಳು. ಆ್ಯಂಡ್ ಇಲ್ಲಿ ಅವ್ರ ಅಕ್ಕ ಅಣ್ಣನ ಇಬ್ಬರನ್ನ ನೋಡಿ ಮೇಡಮ್ ಅವ್ರು ಫುಲ್ ಕಿರ್ಚಾಟ.
ಎವ್ವರು ಅಣ್ಣ. ಅಯ್ಯೋ.
ಏನ್ ಮಾಡ್ತಾನೆ?
ಅಣ್ಣ ಬಂದ, ಅಣ್ಣ ಬಂದ, ಏ ಏ ಅಣ್ಣ ವಚ್ಚೆ ವಚ್ಚೆ, ಅಣ್ಣ ವಚ್ಚೆ, ಅಣ್ಣ ಅಣ್ಣ ಬಂದ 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 ಬಂದ, ಅಣ್ಣ ಅಣ್ಣ ಬಂದ, ಅಣ್ಣ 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 ಅಣ್ಣ. ಮಿಂಚು ನಗೋದು, ಆಟ ಆಡೋದು ಫುಲ್ ಜಾಸ್ತಿ ಆಗ್ತಿದೆ ಇತ್ತೀಚೆಗೆ. ಸೊ ಅದನ್ನೆಲ್ಲ ಶೇರ್ ಮಾಡ್ತಾ ಇದ್ದೀನಲ್ವ. ಸೊ ಹಿಂಗೆ ಆಟ ಆಡ್ಸ್ಕೊತ ಇವಾಗ ರೆಡಿ ಆಗ್ತಾಯಿದೆ ಮಟನ್. ಆ್ಯಂಡ್ ಅಮ್ಮ ಈ ಥರ ಮಾಡಿರ್ತಾರಲ್ಲ, ಸೊ ಮಕ್ಕಳಿಗೆ ಹಾಗೆ ನನಗೆ ಪ್ಲಸ್ ಮತ್ತಿನ್ಯಾರಿಲ್ಲ ತಿನ್ನೋರು, ಅಪ್ಪ ಅಮ್ಮ ಎಲ್ಲ ಸಾಂಬಾರೆಲ್ಲ ಹಾಕಿರೋದು ತಿನ್ನೋದು, ಜಯಂತ್ ತಿಂತಾರೆ. ಸೊ ಅವ್ರಿಗೋಸ್ಕರ ನಮಗೋಸ್ಕರ ಮಾತ್ರ ಸ್ವಲ್ಪ ಈ ಥರ ಉಪ್ಪು, ಎಣ್ಣೆ, ಅರಿಶಿನ ಪುಡಿ ಹಾಕಿರೋದನ್ನು ತೆಗೆದಿಟ್ಬಿಡ್ತಾರೆ ಯಾವಾಗಲೂ. ಮಕ್ಕಳಂತರೂ ತಿಂತಾರೆ ಮಟನ್, ಅವ್ರು ಪೀಸ್ ತಿನ್ನಲ್ಲ, ಆ ಎಣ್ಣೆ ಇರುತ್ತಲ್ಲ, ಆ ಎಣ್ಣೆಲಿ ಅನ್ನನ ಮೆದ್ಕೊಂಡು ತಿನ್ನೋದಕ್ಕೆ ತುಂಬ ಇಷ್ಟ ಅವ್ರಿಗೆ. ಸೊ ಹಾಗಾಗಿ ತೆಗೆದಿಟ್ಬಿಡ್ತಾರೆ. ಆಮೇಲೆ ಮಟನ್ ಸಾರು ಮಾಡಿ, ಮುದ್ದೆ ಮಾಡಿ, ಎಲ್ಲರೂ ಊಟ ಮಾಡಿ ಬರ್ತಡೇಗೆ ರೆಡಿ ಆಗ್ತಾ ಇದ್ದೀವಿ. ಮಧ್ಯಾಹ್ನ ಅಂದರೆ ಒಂದು ಸುಮಾರು 4:30 ಆಯಿತು ಅಡುಗೆ ಎಲ್ಲ ಆಗೋದ್ರೊಳಗಡೆ. ಅಡುಗೆ ಎಲ್ಲ ಆಗಿ ಊಟ ಮಾಡಿ ಇಲ್ಲಿ ನೋಡಿ ಒಬ್ಬೊಬ್ಬರೇ ಒಬ್ಬೊಬ್ಬರೇ ರೆಡಿ ಆಗೋದ್ಲಿಗೆ ಎಷ್ಟೊತ್ತಾಯಿತು ಗೊತ್ತಾ. ಸೊ ನಾರ್ಮಲಾಗಿ ಹಿಂಗೆ ತೋರಿಸಿದ ತಕ್ಷಣ ಹಿಂಗೆ ಆಗಿಬಿಡುತ್ತಲ್ಲ ಫಿಲ್ಮ್ಸಲ್ಲಿ, ಲಾಗ್ಸಲ್ಲೆಲ್ಲ, ಹಾಗೆಲ್ಲ ಇರಲ್ಲ, ತುಂಬ ಟೈಮ್ ಹಿಡಿಯುತ್ತೆ ಫ್ರೆಂಡ್ಸ್. ಇಷ್ಟು ಜನನ ಎತ್ಕೊಂಡು ರೆಡಿ ಮಾಡಿಕೊಂಡು ಅವ್ರ ತಲೆ ತಿನ್ಕೊಂಡು ನಾವು ರೆಸ್ಟ್ ಮಾಡಿ ಮಾಡೋ ಹೊತ್ತಿಗೆ ಸುಸ್ತಾಗ್ಬಿಡುತ್ತೆ. ಆಮೇಲೆ ಜಯಂತ್ ನೋಡಿ ಮನೆಯಿಂದ ಬಟ್ಟೆ ತೊಗೊಂಬಂದು ಮಕ್ಕಳನ್ನ ರೆಡಿ ಮಾಡ್ಕೊಂಡಿದ್ದಾರೆ. ಹಾಗೆ ನಾನು ಕೂಡ ರೆಡಿಯಾಗಿದ್ದೀನಿ. ಬಟ್ ಅಮ್ಮನ ಮನೇಲಿ ಪೌಡ್ರು, ಲಿಪ್ಸ್ಟಿಕ್ಕು ಅದು ಯಾವುದು ಇರಲ್ಲ, ಅದೇ ಬೇಜಾರು ನನಗೆ. ನಮ್ಮ ಮನೇಲಿ ಆಯಿತು ಅಂತಂದರೆ ಎಲ್ಲದೂ ಇರುತ್ತೆ, ಹಚ್ಕೊಂಡು ರೆಡಿ ಆಗ್ತೀನಿ. ಸೊ ಅಮ್ಮನ ಮನೇಲಿ ಏನಿದೆನೋ ಅಷ್ಟರಲ್ಲೇ ರೆಡಿ ಆಗಿದ್ದೀನಿ. ಸೊ ಅಂದರೂ ಕೂಡ ಚೆನ್ನಾಗಿ ಕಾಣಿಸ್ತೀನಿ ಅಲ್ವಾ. <laughs> ಸೊ ಮಕ್ಕಳು ಚೆನ್ನಾಗಿ ಕಾಣಿಸ್ತಿದ್ದಾರೆ. ಮಿಟ್ಟು ಮಿಂಚು ಇಬ್ಬರು ಎಲ್ಲೋ ಎಲ್ಲೋ ಹಾಕ್ಕೊಂಡಿದ್ದಾರೆ. ಆಮೇಲೆ ಚಿಟ್ಟಿ ರೆಡಿಯಾಗಿದ್ದಾನೆ, ಅಮ್ಮ ಕೂಡ ರೆಡಿಯಾಗಿದ್ದಾರೆ. ಸೊ ಅಪ್ಪ ಅಂತೂ ಬರಲ್ಲ ಅಂದರೆ ಬರಲ್ಲ, ಅವರು ಹಠ ಹಾಗೆ. ಆಮೇಲೆ ತಮ್ಮನ ಕರ್ಕೊಂಡು ಎಲ್ಲರೂ ಕೂಡ ಆಟೋದಲ್ಲಿ ಬರ್ತಡೇ ಮನೆಗೆ ಹೋಗಿದ್ದಾಯಿತು. ಸೊ ಇದು ನಮ್ಮ ಅಕ್ಕನ ಮನೆ, ಕಾವ್ಯ ಅವ್ರ ಮನೆ. ಸೊ ಇಲ್ಲಿದೆ ನೋಡ್ರಿ ಬುಜ್ಜಿ, ಅವನ್ನ ರೆಡಿ ಮಾಡಿ ಆಮೇಲೆ ಸಿಂಪಲ್ಲಾಗಿ ಡೆಕೋರೇಷನ್ ಮಾಡಿ ಅವ್ರು ಕೂಡ ವೇಟ್ ಮಾಡ್ತಾಯಿದ್ರು ಕೆಲವೊಬ್ಬರು ಫ್ಯಾಮಿಲೀಸ್ಗೋಸ್ಕರ. ಸೊ ಇನ್ನೇನು ಮತ್ತು ಎಲ್ಲರೂ ಬಂದಾಗಿದ ತಕ್ಷಣ ಬರ್ತಡೇ ಸೆಲೆಬ್ರೇಷನ್ ಮಾಡೋಣ ಅಂತೇಳಿ. ಹಾಗೆ ಮಧ್ಯಾಹ್ನ ಅವ್ರ ಅಪ್ಪ ತಂದಿರುವಂಥ ಗಾಡೀಲಿ ಫುಲ್ ಆಟ, ಚಿಟ್ಟಿ ಮಿಟ್ಟಿ ಎಲ್ಲರೂ ಕೂಡ ಆಟ ಅಲ್ಲಿ. ಮತ್ತು ಅವ್ರ ಫ್ಯಾಮಿಲಿ ಕಡೆಯಿಂದ ಬಂದಿರುವಂಥ ಮಕ್ಕಳು ಗಲಾಟೆ ಕೂಡ ಸಖತ್ತಿತ್ತು. ಸೊ ಇಲ್ಲಿ ನೋಡಿ ಮೇಡಮ್ ಅವ್ರು ಫೋರ್ಸ್ ಕೊಡ್ತಾ ಇರೋದು. ಇದು ನೋಡಿ ಬಂದು ಜಯಂತು ಇಬ್ರಿಗೂ ಒಂದು ಗಾಡಿ ತರೋಣ ಗಾಡಿ ತರೋಣ. ನಾನು ಹೇಳಿದ್ದು ಗಾಡಿ ಬೇಡವೇ ಬೇಡ, ಹಾಳು ಮಾಡ್ತಾರೆ ಅಂತೇಳಿ. ಇದು ಎಷ್ಟೇ ಅಂದರೂ ಕೂಡ ಇಲ್ಲ, ಅವ್ರೇನು ದೊಡ್ಡವರಾದಾಗ ಆಡೋಕ್ಕಾಗುತ್ತಾ, ಸೊ ಗಾಡಿ ತರೋಣ ಅಂತೇಳಿ ಫಿಕ್ಸ್ ಆಗಿಬಿಟ್ಟಿದ್ದಾರೆ. ಸೊ ನಾನು, ನಮ್ಮಮ್ಮ, ನಮ್ಮ ತಮ್ಮ ಎಲ್ಲರೂ ಸೇರ್ಕೊಂಡು ಬರೀ ಫೋಟೋಸ್ ತಗೊಳ್ಳೋದು, ಫೋಸ್ ಕೊಡೋದು, ಇದನ್ನೇ ಮಾಡ್ಕೊತ ಟೈಮ್ ಸ್ಪೆಂಡ್ ಮಾಡಿದ್ವಿ. ಇಲ್ಲಿ ನೋಡಿ ನಮ್ಮ ಮುದ್ದಮ್ಮ ಹೆಂಗೆ ನೋಡ್ತಿದ್ದಾಳೆ, ಇವಳು ಇಷ್ಟಿದ್ದಾಳೆ ಆಲ್ರೆಡಿ ಮಕ್ಕಳು ಆಟ ಆಡೋದನ್ನ ನೋಡಿ ಅವಳು ಆಟ ಆಡಬೇಕು ಅನ್ನೋ ಥರ ಚಡ್ಪಡಿಸ್ತಿರ್ತಾಳೆ. ಅವರಿಬ್ಬರೇನೋ ಗಂಡ ಹೆಂಡತಿ ಕಷ್ಟಪಟ್ಟು ತುಂಬ ಇಷ್ಟಪಟ್ಟು ಮಾಡಿರುವಂಥ ಸಿಂಪಲ್ ಡೆಕೋರೇಷನ್ನ ಇವ್ರ ಕೈಯಲ್ಲಿ ಉಳಿಸಿದ್ದಂತರೂ ತುಂಬ ಕಷ್ಟನೇ ಆಗಿತ್ತು. ಸೊ ನೋಡಿ ಹೆಂಗೆ ಆಟ ಆಡ್ತಿದ್ದಾರೆ. ಟೇಬಲ್ ಮೇಲೆ ನಿಂತ್ಕೋಬೇಡ ಅಂದರೆ ಟೇಬಲ್ ಮೇಲೇ ನಿಂತ್ಕೊಳ್ಳೋದು, ಬಲೂನ್ನ ಕೀಳ್ಬೇಡ ಅಂತಂದರೆ ಬಲೂನ್ನೇ ಕೀಳೋದು. ಸೊ ಹಿಂಗೆಲ್ಲ ಆಗ್ತಾಯಿತ್ತು. ಇವಳು ನಮ್ಮಕ್ಕ ಯಾವಾಗಲೂ ಸುಸ್ತಲ್ಲಿ ಕೆಲಸದಿಂದ ಬಂದು ಬೋರಿಂಗಾಗಿ ಕೂತ್ಕೊಂಡಿರ್ತಾಳೆ. ಇವಾಗ ಸ್ವಲ್ಪ ಚೆನ್ನಾಗಿ ರೆಡಿ ಆಗಿದ್ದಾಳೆ ಅಂತೇಳಿ ತೋರಿಸ್ದೆ.
ನಗ್ಗು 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 ಬುಜ್ಜಿ.
ಆ್ಯಂಡ್ ಇಲ್ಲಿ ಬರ್ತ್ಡೇ ಬಾಯ್ ಹಿಂಗೆ ರೆಡಿ ಆಗಿದ್ದಾನೆ. ಒಳ್ಳೆ ಗ್ರೀನ್ ಕಲರ್ ಸೂಟು ಸಕ್ಕತ್ತಾಗಿತ್ತು. ಸೂಟ್ ಕಲರ್ ಮಾತ್ರ ತುಂಬ ಇಷ್ಟ ಆಯ್ತು ನಮ್ಮೆಲ್ರಿಗೂ ಕೂಡ. ಇಲ್ಲಿ ನೋಡಿ ನಮ್ಮ ಎರಡನೇ ಮೇಡಮ್ ಅವರು ಅಂದರೆ ಮುದ್ದಕ್ಕ ಹೆಂಗೆ ಆಟ ಆಡ್ತಿದ್ದಾಳೆ <laughs> ಮಿಟ್ಟು. ಸೊ then ಇನ್ನೇನು ಟೈಮ್ ಆಯಿತು ಅಂತೇಳಿ ಕೇಕ್ ಕಟ್ ಮಾಡ್ತಾ ಇದ್ವಿ. ಅಲ್ಲಿ ಇನ್ನೊಂದು ಏನಂತಂದರೆ ಇಲ್ಲಿ ನೋಡಿ ಒಳ್ಳೆ ಕಾಮಿಡಿ. ಸೊ ಏನು ಕೇಕೆ ಕಟ್ ಮಾಡಿಲ್ಲ, ಎಲ್ಲ ಮಕ್ಕಳು ಸೇರ್ಕೊಂಡು ನನಗೆ ಬೇಕು ನನಗೆ ಬೇಕು ಅಂತೇಳಿ ಮೇಲಿರೋದು ಎಲ್ಲದೂ ಕೂಡ ಕೊಲ್ಯಾಪ್ಸ್ ಮಾಡೋದಕ್ಕೆ ಬಂದರು. ಬಟ್ ಬಿಡಲಿಲ್ಲ ಜಯಂತ್ ಅವ್ರು ಇವರೆಲ್ಲ ಸೇರಿ ಸಖತ್ ಪ್ರೊಟೆಕ್ಷನ್ ಮಾಡಿದ್ರು ಅಂತಲೇ ಹೇಳ್ಬೋದು.
ದಾತಿ ಕಡೆಗೆ ಅತ್ತೆ ಕಡ್ದ.
ಫೈನಲಿ ಇವತ್ತು ಸೆಲೆಬ್ರೇಷನ್ ಮಾಡಿ ಇಲ್ಲೇ ಊಟ ಗೀಟ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗಿ ಇವತ್ತಿನ ದಿನನ ಹಿಂಗೆ ಕಳೆದಿದ್ದಿತ್ತು. ಸೊ ಇಲ್ಲಿ ನೋಡಿ ಒಂದು ವಿಚಾರ ಏನಂದರೆ, ಅವನು ಹಚ್ಚೋವಾಗ ಫುಲ್ ಎದುರ್ತಾನೆ, ಅದಾಗಿದ ತಕ್ಷಣ ಅವನೇ ಫುಲ್ ಸೆಲೆಬ್ರೇಷನ್ ಮಾಡ್ಕೊಂಡು ಹ್ಯಾಪಿ ಹ್ಯಾಪಿ ಅಂತ ಚೀರ್ತಿರ್ತಾನೆ.
ಮುದ್ದು ಹಿಂದೆ ಸರಿ.
<laughs>
ಯಾಚ್
Happy birthday to you.
ಅವನ ಕೈ
ಅವ್ನ್ ಬರ್ತಡೇ ಬಾಯ್ನ ಮುಂದೆ ಬಿಡ್ರು.
ಹಾ, ಎಲ್ಲರೂ ಬಾ ಬಾ ಬಾ, ಕಟ್ ಮಾಡಿ.
ಎಲ್ಲರೂ ಕೈ ಹಿಡ್ಕೊಳ್ರಿ. ಹೊಡೀರಿ ಹೊಡೀರಿ ಹೊಡೀರಿ, ಚಪ್ಪಲಿ ಹೊಡೀರಿ.
Happy birthday to you, happy birthday. ಅನ್ನ ತಿನ್ಬ, ಅನ್ನಕ್ಕೆ ಅನ್ನ ತಿನ್.
ಅಯ್ಯ ಹಾಕ್ರಿ.
ನೋಡಿದ್ರಲ್ಲ ಅವ್ನು ಬರ್ತಾರೆ, ಅವನೇ ಎಷ್ಟು ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ಕೊಂಡ ಅಂತೇಳಿ. ಜಯಂತ್ ಕೂಡ ಅವ್ರಿಗೆ ಸಾರಿ ಅವನಿಗೆ ಏನೋ ಒಂದು ಗಿಫ್ಟ್ ತಂದಿದ್ರಂತೆ, ಏನೋ ತಂದಿದ್ದಾರೆ ಅಂತಂದರು, ಗನ್, ಎಸ್ ಗನ್ ತಂದಿದ್ದಾರೆ ಅಂತಂದರು. ಸೊ ಅದನ್ನು ಪ್ರೆಸೆಂಟ್ ಮಾಡಿ ಇನ್ನೇನು ಸ್ವಲ್ಪ ಫೋಟೋಸ್ ಗಿಟೋಸ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೊರಟಿದ್ದಾಯಿತು. ಮನೆಗೆ ಹೋಗಿ ಇನ್ನೇನು ಆವತ್ತಿನ ದಿನನ ಸಖತ್ತಾಗಿ ಎಂಡ್ ಮಾಡಿದ್ವಿ. ಫೈನಲಿ ನಮ್ಮ ಬುಜ್ಜಿಗೆ ಸೆಕೆಂಡ್ ಇಯರ್ ಕಂಪ್ಲೀಟ್ ಆಯಿತು. ಇನ್ಮೇಲೆ ಇನ್ನೂ ತರಲೆಗಳು ಜಾಸ್ತಿ ಮಾಡ್ತಾನೆ. I hope ನಿಮ್ಮೆಲ್ರಿಗೂ ಕೂಡ ಈ ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇದು ನೋಡಿ ಫ್ಯಾಮಿಲಿ ಪಿಕ್ ಅವ್ರದ್ದು. ಸೊ ನೆಕ್ಸ್ಟ್ ಮತ್ತೆ ಒಂದು ಒಳ್ಳೆ ಲಾಗ್ ಜೊತೆಗೆ ಬರ್ತೀವಿ. ಅಲ್ಲಿವರೆಗೂ ಹೀಗೆ ನೋಡ್ತಾ ಇರಿ, ಹೀಗೆ ಸ್ಮೈಲ್ ಮಾಡ್ತಾ ಇರಿ ಆ್ಯಂಡ್ ಹಿಂಗೆ ಸಪೋರ್ಟ್ ಮಾಡ್ತಾ ಇರಿ. Thanks for watching this video. Have a nice day. Take care. Bye bye.